ಭೇಟಿಯಾಗ್ತಾನೆ. 1216ನೇ ಇಸ್ವಿ. ಕುಚ್ಲುಗ್ ಒಬ್ಬ ಧಾರ್ಮಿಕ ಸ್ವಾತಂತ್ರ್ಯವನ್ನು ನೀಡದೇ ಇರುವುದರಿಂದ ಅವನಿಗೆ ಹಲವಾರು ವಿರೋಧಿಗಳು ಉಟ್ಕೊಂಡಿರ್ತಾರೆ ಅವನ ಪ್ರಾಂತ್ಯದಲ್ಲಿ. ಅವನೇನು ಮಾಡ್ತಾನಂದರೆ, ಅಂದರೆ ಜೀಬಿ ಏನು ಮಾಡ್ತಾನಂದರೆ, ಯುದ್ಧ ಮಾಡೋದಕ್ಕೆ ಮೊದಲು ಈ ಒಂದು ಧಾರ್ಮಿಕ ಸಂಘರ್ಷ ಏನಿದೆ ಅವರ ನಡುವೆ ಅದನ್ನು ಉಪಯೋಗಿಸ್ಕೊಳ್ತಾನೆ ಅವನು. ತನ್ನ ಸೈನ್ಯದ ಬಲವನ್ನು ಏನೂ ಪ್ರದರ್ಶಿಸೋದಿಲ್ಲ. ಹಲವಾರು ಸಮಯದ ನಂತರ ಅವನು ಕುಚ್ಲುಗ್ನ ಮೇಲೆ ದಾಳಿ ಮಾಡ್ತಾನೆ. ಕುಚ್ಲಿಗ್ ಎಂದಿನಂತೆ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತಾನೆ. ಅವನು ತಪ್ಪಿಸ್ಕೊಂಡು ಬೇರೆ ಬೇರೆ ಪ್ರದೇಶಗಳಿಗೆ ಹೋಗ್ತಾ ಇರ್ತಾನೆ. ಮೊದಲು ಈ ಪಾಮೀರ್ ಅನ್ನೋ ಒಂದು ಪ್ರದೇಶ ಇರುತ್ತೆ, ಅಲ್ಲಿ ಹೋಗ್ತಾನೆ. ಆ ನಂತರ ಅವನು ಕಶ್ಗರ್ ಅನ್ನೋ ಪ್ರದೇಶಕ್ಕೆ ಹೋಗ್ತಾನೆ. ಅಲ್ಲಿ ಅವನಿಗೆ ಯಾರೂ ಸಹಾಯ ಮಾಡೋದಿಲ್ಲ. ಕಾರಣ ಏನಂದರೆ, ಅವನು ಅಧಿಕಾರದಲ್ಲಿ ಇದ್ದಾಗ ಅಲ್ಲಿರುವಂತಹ ಇಸ್ಲಾಮಿಯರಿಗೆ ಹಲವಾರು ತೊಂದರೆಯನ್ನು ನೀಡಿರ್ತಾನೆ ಹಾಗೂ ಅವರು ಬೆಳೆದಂತಹ ಬೆಳೆ ಏನಿದೆ ಅದನ್ನೆಲ್ಲ ಸುಟ್ಟು ಹಾಕಿರ್ತಾನೆ. ಈ ಹಳೆಯ ಕೋಪ ಅವರಿಗೆ ಇರುತ್ತೆ. ಆದ್ದರಿಂದ ಇವರೆಲ್ಲ ಕುಚ್ಲುಗ್ ಮತ್ತು ಅವನ ಕಡೆಯವರನ್ನೆಲ್ಲ ಅಲ್ಲಿಂದ ಹೊಡೆದು ಓಡಿಸ್ತಾ ಇರ್ತಾರೆ. ಹಲವರನ್ನು ಅವ್ರು ಕೊಲ್ತಾರೆ. ಅಲ್ಲಿಂದ ತಪ್ಪಿಸಿಕೊಂಡಂತಹ ಕುಚ್ಲುಗ್ ಬಡಕ್ಷನ್ ಮತ್ತು ವಖಾನ್, ಅಂದರೆ ಈಗಿನ ಅಫ್ಘಾನಿಸ್ತಾನ ಏನಿದೆ ಅಲ್ಲಿರುವಂತಹ ಒಂದು ಪ್ರದೇಶ, ಅಲ್ಲಿರುವ ಕಾಡುಗಳಲ್ಲಿ ಅವನು ತಲೆಮರೆಸ್ಕೊಳ್ತಾನೆ. ಒಮ್ಮೆ ಏನಾಗುತ್ತಂದರೆ, ಈ ಕಾಡಿನಲ್ಲಿರುವಂತಹ ಬೇಟೆಗಾರರು ಅವನ್ನ ಸೆರೆ ಹಿಡಿದು ತೆಗೆದುಕೊಂಡು ಬಂದು ಜೀಬೆ ಮುಂದೆ ಒಪ್ಪಿಸ್ತಾರೆ. ಈ ಕುಚ್ಲುಗ್ನ ತಲೆಯನ್ನು ತುಂಡರಿಸಲಾಗುತ್ತೆ. ಹೀಗೆ ಕುಚ್ಲುಗ್ನ ಕತೆ ಮುಗಿಯುತ್ತೆ. ಕುಚ್ಲುಗ್ನ ಮಗಳಾದಂತಹ ಲಿಂಗನ್ ಖತೂನ್ ಅನ್ನೋಳನ್ನ ಚೆಂಗಿಸ್ ಖಾನ್ನ ನಾಲ್ಕನೇ ಮಗ, ಅಂದರೆ ಚೆಂಗಿಸ್ ಖಾನ್ ಹಾಗೂ ಬೋರ್ಟೆಯ ನಾಲ್ಕನೇ ಮಗ ಟೊಲುವೆ ಅಂತ ಅವನಿಗೆ ಮದುವೆ ಮಾಡಿಸ್ತಾರೆ. ಹಾಗೂ ಕಾರಾಕಿಟನ್ಗಳು ಮಂಗೋಲಿಯರ ಆಳ್ವಿಕೆಗೆ ಒಳಪಡ್ತಾರೆ. ತಾನು ಯುದ್ಧಕ್ಕೆ ಹೋಗದೆ ತನ್ನ ದಳಪತಿ ಒಬ್ಬನೇ ಸಾವಿರಾರು ಮೈಲಿ ದೂರ ಹೋಗಿ, ಅಂದರೆ ಜೀಬೆ ಇದನ್ನಲ್ಲ ಅವನು ಈ ಕಾರಾಕಿಟನ್ಗಳನ್ನು ಗೆದ್ದಿರೋದು ಚೆಂಗಿಸ್ ಖಾನ್ಗೆ ತುಂಬ ಸಂತೋಷವನ್ನು ನೀಡುತ್ತೆ. ಆದರೆ ಅದೇ ಸಮಯದಲ್ಲಿ ಅವನ ಮನಸ್ಸಿನಲ್ಲಿ ಒಂದು ಸಣ್ಣ ಸಂಶಯವನ್ನು ಹುಟ್ಕೊಳ್ಳುತ್ತೆ. ಏನು ಅಂದರೆ, ಈ ಜೀಬೆ ಇದನ್ನಲ್ಲ ಅವನು ಪರಾಕ್ರಮಿ, ಒಂದು ವೇಳೆ ಅವನು ಅತಿ ಆಸೆ ಪಟ್ಟು ತನಗೆ ವಿರುದ್ಧವಾಗಿ ಮುಂದೆ ನಡ್ಕೊಳ್ಳೋದಕ್ಕೆ ಶುರು ಮಾಡಿದ್ರೆ ಏನು ಮಾಡುವುದು ಅನ್ನೋ ಒಂದು ಸಣ್ಣ ಸಂಶಯ ಚೆಂಗಿಸ್ ಖಾನ್ನ ಮನಸ್ಸಿನಲ್ಲಿ ಬರುತ್ತೆ. ವಿಷಯ ಜೀಬೆ ಗೊತ್ತಾಗುತ್ತೆ. ಅವನು ಏನು ಮಾಡ್ತಾನಂದರೆ, ವಾಪಸ್ ಬಂದು ಸುಮಾರು 100 ಬಿಳಿಯ ಕುದುರೆಗಳು ಅವುಗಳನ್ನು ಚೆಂಗಿಸ್ ಖಾನ್ಗೆ ಉಡುಗೊರೆಯಾಗಿ ನೀಡಿ ಅವನು ಏನು ಹೇಳ್ತಾನಂದರೆ, ನಾನು ಯಾವತ್ತೂ ನಿಮಗೆ ವಿಶ್ವಾಸ ದ್ರೋಹವನ್ನು ಮಾಡೋದಿಲ್ಲ ಅಂತ ಹೇಳಿ ಆ ಸಂಶಯವನ್ನು ನೀಗಿಸ್ತಾನೆ. ಹೀಗೆ ಈ ಕುಚ್ಲುಗ್ನ ಕತೆ ಮುಗಿಯುತ್ತೆ. ಕಾರಾಕಿಟನ್ಗಳು ಮಂಗೋಲಿಯನ್ನರ ಅಧೀನಕ್ಕೆ ಒಳಪಡ್ತಾರೆ ಹಾಗೂ ಚೆಂಗಿಸ್ ಖಾನ್ನ ಸಮಸ್ಯೆಗಳು ಬಗೆಹರಿಯುತ್ತೆ. ಚೆಂಗಿಸ್ ಖಾನ್ನ ಜೀವನದಲ್ಲಿ ಮುಂದೆ ಏನಾಗುತ್ತೆ ಅನ್ನೋದನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.